ನಮಸ್ಕಾರ. ಮಿಥುನ ರಾಶಿಯು ಬುಧ ಗ್ರಹದಿಂದ ಅಂದರೆ ಮರ್ಕ್ಯುರಿ ಆಳಲ್ಪಡುವ ಒಂದು ವಾಯುರಾಶಿಯಾಗಿದೆ. ಇದು ಸಂವಹನ, ಬುದ್ಧಿವಂತಿಕೆ, ಹೊಂದಿಕೊಳ್ಳುವಿಕೆ ಮತ್ತು ಕುತೂಹಲದ ಗುಣಗಳನ್ನು ನೀಡುತ್ತದೆ. ಇವರ ಪ್ರಮುಖ ಲಕ್ಷಣಗಳು ದ್ವಂದ್ವ ಸ್ವಭಾವ ಅಂದರೆ ಡ್ಯುಯಲ್ ನೇಚರ್. ಇದನ್ನು ಅವಳಿಗಳಿಂದ ಪ್ರತಿನಿಧಿಸಲಾಗುತ್ತದೆ. ಇವರು ಸಾಮಾನ್ಯವಾಗಿ ವ್ಯಕ್ತಿತ್ವದ ಎರಡು ವಿಭಿನ್ನ ಬದಿಗಳನ್ನು ಪ್ರದರ್ಶಿಸಬಹುದು ಮತ್ತು ಕೆಲವೊಮ್ಮೆ ಅನಿರೀಕ್ಷಿತವಾಗಿ ಅಥವಾ ಪದೇ ಪದೇ ಅಭಿಪ್ರಾಯಗಳನ್ನು ಬದಲಾಯಿಸುವಂತೆ ಕಾಣಿಸಬಹುದು. ಇವರು ಸಂವಹನಶೀಲರು ಮತ್ತು ಅಭಿವ್ಯಕ್ತಿಶೀಲರು ಅಂದರೆ ಕಮ್ಯುನಿಕೇಟಿವ್ ಆ್ಯಂಡ್ ಎಕ್ಸ್ಪ್ರೆಸಿವ್. ಇವರು ಅತ್ಯುತ್ತಮ ಸಂವಹನಕಾರರು, ಉತ್ತಮ ಸಂಭಾಷಣೆಗಾರರು ಮತ್ತು ತ್ವರಿತ ಬುದ್ಧಿ ಹಾಗೂ ವಾಕ್ಚಾತುರ್ಯಕ್ಕೆ ಹೆಸರುವಾಸಿಯಾಗಿದ್ದಾರೆ. ಇವರು ತುಂಬ ಬುದ್ಧಿವಂತರು ಮತ್ತು ಕುತೂಹಲಿಗಳು, ಇಂಟೆಲೆಕ್ಚುಯಲ್ ಆ್ಯಂಡ್ ಕ್ಯೂರಿಯಸ್. ಇವರು ಚುರುಕಾದ ಮತ್ತು ವೇಗದ ಮನಸ್ಸು, ಜ್ಞಾನಾರ್ಜನೆಯ ಮೇಲೆ ಪ್ರೀತಿ ಮತ್ತು ಕಲಿಕೆ ಹಾಗೂ ಹೊಸ ಅನುಭವಗಳನ್ನು ಅನ್ವೇಷಣೆಯಲ್ಲಿ ತೃಪ್ತಿಪಡದ ಕುತೂಹಲವನ್ನು ಹೊಂದಿರುತ್ತಾರೆ. ಹೊಂದಾಣಿಕೆ ಮತ್ತು ಬಹುಮುಖತೆ, ಅಡಾಪ್ಟೇಬಲ್ ಆ್ಯಂಡ್ ವರ್ಸಟೈಲ್. ಜೀವನದಲ್ಲಿನ ಬದಲಾವಣೆಗಳಿಗೆ ತ್ವರಿತವಾಗಿ ಹೊಂದಿಕೊಳ್ಳುವ ಸಾಮರ್ಥ್ಯ ಇವರಿಗಿದೆ ಮತ್ತು ಬಹು ಕಾರ್ಯಗಳನ್ನು ಮಲ್ಟಿಟಾಸ್ಕಿಂಗ್ ನಿರ್ವಹಿಸುವಲ್ಲಿ ಇವರು ಉತ್ತಮರು. ಸಮಾಜಮುಖಿ ಮತ್ತು ಸ್ನೇಹಪರರು, sociable and friendly nature ಇರ್ತಾರೆ ಇವರಿಗೆ. ಇವರು ಉತ್ಸಾಹಿ ಸಾಮಾಜಿಕ ಜೀವಿಗಳು. ವೈವಿಧ್ಯಮಯ ಹಿನ್ನೆಲೆಯ ಜನರೊಂದಿಗೆ ಸಂವಹನ ನಡೆಸುವುದನ್ನು ಆನಂದಿಸುತ್ತಾರೆ ಮತ್ತು ಸಾಮಾನ್ಯವಾಗಿ ಗುಂಪಿನಲ್ಲಿ ಕೇಂದ್ರ ಬಿಂದುವಾಗಿರುತ್ತಾರೆ. Thank you.